ಗಂಡನನ್ನು ಹುಡುಕಿಕೊಡುವಂತೆ ಮಕ್ಕಳೊಂದಿಗೆ ಪತ್ನಿ ಚಳ್ಳಕೆರೆ ಪೊಲೀಸ್ ಠಾಣೆಗೆ ದೂರು ನೀಡಲು ಸೋಮವಾರ 11 ಗಂಟೆಗೆ ಬಂದಿರುವಂತಹ ಘಟನೆ ಚಳ್ಳಕೆರೆ ನಗರದಲ್ಲಿ ನಡೆದಿದೆ. ಚಳ್ಳಕೆರೆ ನಗರದ ಅಂಬೇಡ್ಕರ್ ನಗರದ ಜಬಿ ಉಲ್ಲಾ ಎನ್ನುವಂಥವರಿಗೆ ಜನವರಿ 11ರ ಬೆಳಗ್ಗೆ 9:30ರ ಸಮಯದಲ್ಲಿ ಜಬಿ ಉಲ್ಲಾ ಅವರು ಮನೆಯಲ್ಲಿ ಇದ್ದಾಗ ಇವರ ಮೊಬೈಲ್ಗೆ ಕರೆ ಮಾಡಿ ನಿನಗೆ ಆಫರ್ ಪಾರ್ಸಲ್ ಬಂದಿದೆ ಬಾ ಎಂದು ತಿಳಿಸಿದ್ದಾರೆ. ತಕ್ಷಣ ಜಬಿ ಉಲ್ಲಾ ಅವರು ಮನೆಯಿಂದ ಬೈಕ್ನಲ್ಲಿ ಹೋದಾಗ ವಾಪಸ್ಸು ಬಂದಿಲ್ಲವೆಂದು ಪತ್ನಿಯವರು ಚಳ್ಳಕೆರೆ ಪೊಲೀಸ್ ಠಾಣೆಗೆ ದೂರು ನೀಡಲು ಮುಂದಾಗಿದ್ದಾರೆ. ಇನ್ನು ಈಗ ಮೊಬೈಲ್ ಕೂಡ ಸ್ವಿಚ್ ಆಫ್ ಆಗಿದೆ. ಶನಿವಾರ ಮನೆಯಿಂದ ಹೋದವರು ಮನೆಗೆ ಬಾರದೇ ಇರುವುದು ಆತಂಕವನ್ನು ಉಂಟು ಮಾಡಿದೆ. ಕೂಲಿ ನಾಲಿ ಮಾಡಿಕೊಂಡು ಜೀವನ ನಡೆಸುತ್ತಿದ್ದೇವೆ. ಯಾರೋ ಆಫರ್ ಬಂದಿದೆ ಎಂದು ಯಾರೋ ಕರೆಸಿಕೊಂಡು ನನ್ನ ಪತಿಗೆ ಎಲ್ಲಿಗೋ ಕರೆದುಕೊಂಡು ಹೋಗಿದ್ದಾರೆ. ನನ್ನ ಗಂಡನನ್ನು ಹುಡುಕಿಕೊಡುವಂತೆ ದೂರು ನೀಡಲು ಎರಡು ಮಕ್ಕಳೊಂದಿಗೆ ಠಾಣೆಗೆ ದೂರು ನೀಡಲು ಪತ್ನಿ ಬಂದಿದ್ದಾರೆ.
ಮಕ್ಳವ್ರೇನಾ? ಮಕ್ಳವ್ರೇನಾ?
ಹ್ಞೂ, ಮಗ ಇವನೊಬ್ನು ಇವನೊಬ್ನು, ಎರಡು ಗಂಡು ಹುಡುಗರು, ಹೆಂಡ್ತಿ ರೋನ ಕಚ್ಚುಪೆ.
ಎಷ್ಟು ದಿನ ತಮ್ಮೋಗಿ? ಎಷ್ಟು?
3 ದಿವಸ ಆಗಿದೆ ಸರ್.
3 ದಿನ ಆತ.
ಶನಿವಾರ ದಿವಸ 9:30ಗೆ ಹೋಗಿರೋದು.
ಏನಂತ ಫೋನ್ ಮಾಡಿದ್ರು ಅವರು?
ಅವ್ರು ಏನೋ ಆಫರ್ ಬಂದೈತೆ ಸಿಮ್ಲಿದ್ದ ಅಂತೇಳಿ ಕರೆ ಕಳ್ಸಿರೋದು.
ಹಾಂ, ಯಾರು ನಿಮ್ಮ ಮನೆಗಿದ್ನಾ?
ಮನೆಗಿದ್ರು ಅವರು.
ಮನೆಗಿಂದ ಹೋದ ಬೈಕ್ನ ಯಾವ್ದ್ರಾಗ ಹೋದ?
ಬೈಕ್ನಾಗ ಹೋಗಿದ್ದಾರೆ.
ಬೈಕ್ ಮತ್ತೆ ವಾಪಸ್ ಬೈಕು ಬಂದಿಲ್ಲ, ವಾಪಸ್ಸು ಬಂದಿಲ್ಲ.
ಬಂದಿಲ್ಲ, ಬಂದಿಲ್ಲ.
ನೀವೆಲ್ಲ ಕಡೆ ಹುಡುಕಿದ್ರಿ?
ಎಲ್ಲ ಕಡೆ ಹುಡುಕಿದ್ವಿ, ಬರಲಿಲ್ಲ.
ಆ ಫೋನ್ ನಿಮ್ಮ ಯಜಮಾನ್ರು ಫೋನ್ ಸ್ವಿಚ್ ಆಫ್ ಮಾಡಿದ್ದಾರೆ.
ಫೋನ್ ಸ್ವಿಚ್ ಆಫ್ ಮಾಡ್ಕೊಂಡಿದ್ದಾರೆ.